So ಇವಾಗಷ್ಟೇ ಮನೆಗೆ ಬಂದೆ ಫ್ರೆಂಡ್. ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದು ಯಾವ ರೀತಿ ಅಂತ ಹೇಳಿ, ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಸೊ ಇವಾಗ ಇಲ್ಲಿ ಇದನ್ನು ಇಷ್ಟು ಕ್ಯಾನ್ ನೀರು ಯೂಸ್ ಮಾಡಿಕೊಂಡು ವಾರದ ವಾರಕ್ಕೆ ಒಂದ್ಸರಿ ಹಾಕಿದ್ರೆ ಸಾಕು. ತುಂಬಾ ಚೆನ್ನಾಗಾದರೆ ಫುಲ್ ನೀರು ಇರಬೇಕು, ಚೆನ್ನಾಗಿ ಗಿಡ ಗಿಡ ಬರುತ್ತೆ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು morning to night routine share ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅಂಗಡಿಯೊಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆನೆ ನಾನು ನಿನ್ನೆ ಸಾಯಂಕಾಲ ಹೂವು ಇಲ್ಲೇ ಮರ್ತು ಹೋಗಿದ್ದೆ. ಸೊ ಹಾಗೆ ಹೂವನ್ನ ಹಾಕಿ ಅಂಗಡಿಯಲ್ಲೇ ಸಿಂಪಲಾಗಿ ಪೂಜೆನ ಮಾಡ್ಕೋತಾ ಇದ್ದೀನಿ. ನಾನು ರೈಟ್ ಹ್ಯಾಂಡಲ್ಲೇ ಪೂಜೆನ ಮಾಡಿದ್ದೀನಿ. ಸೊ ವಿಡಿಯೋಲ್ಲಿ ಲೆಫ್ಟ್ ಕೈಯಲ್ಲಿ ಥರ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ರೈಟ್ ಕೈಯಲ್ಲೇ ಪೂಜೆ ಮಾಡೋದು. ಸೊ ಹಾಗಾಗಿ ಎಲ್ಲ ನೀಟ್ ನೀಟಾಗಿ ಪೂಜೆನ ಮುಗಿಸ್ಕೊಂಡು, ಸೊ ಎಲ್ಲ ಆಲ್ರೆಡಿ ಐಟಮ್ಗಳೆಲ್ಲ ಆಚೆ ಜೋಡಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಎಲ್ಲ ಕಸ ಎಲ್ಲ ಗುಡಿಸಿ ಆಮೇಲೆ ಈ ರೀತಿಯಾಗಿ ಸಿಂಪಲಾಗಿ ಪೂಜೆನ ಮಾಡ್ಕೋತೀನಿ. ಸೊ ದೀಪ ಏನು ಅಂಟಿಸಲ್ಲ ಅಂಗಡಿಯಲ್ಲಿ, ನಾನು ತುಂಬಾ ಸಿಂಪಲಾಗಿ ಮಾಡ್ತೀನಿ. ಮನೆಯಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿಯೇ ಪೂಜೆ ಮಾಡ್ತೀನಿ. ಸೊ ಆ ಥರ. ಸೊ ಎಲ್ಲ ಪೂಜೆ ಮಾಡಿದಾದಮೇಲೆ ಬಿಸ್ಕೆಟ್ಗಳು ಜೋಡಿಸ್ತಾ ಇದ್ದೀನಿ. ಇನ್ನೇನು ಪಾಪು ಕೂಡ ಸ್ಕೂಲಿಂದ ಬಂದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನು ಮಾಡ್ತಾ ಇರೋದಲ್ಲಿ? ಚಾಕ್ಲೇಟ್ ಎಲ್ಲ ತಿನ್ನಬಾರ್ದು, ಹೊಡಿತೀನಿ ನಾನು. ನೋ ನೋ ಗುಂಡ, ಏನದು?
ಏ, ಇದು ಬಾಕ್ಸಲ್ಲಿ ಇದೆ.
ಹಾಂ,
ಬಾಕ್ಸಲ್ಲಿ ಇದೆ.
ತಿನ್ನಬಾರ್ದು ಆಯಿತಾ, ಇಟ್ಬಿಡು.
ನಂದು ಬ್ಯಾಗಲ್ಲಿ ಹಾಕೋತೀನಿ ನಾನು.
ಹ್ಞೂ.
ಸ್ಕೂಲ್ಗೆ ಎತ್ಕೊಂಡು.
ಸೊ ಓಕೆ ಫ್ರೆಂಡ್ಸ್, ಸ್ಕೂಲಿಂದ ಬಂದವನೇ ಊಟ ಎಲ್ಲ ತಿನ್ನಿಸಿದ್ದಾಯಿತು. ಇಲ್ಲ ಐಟಮ್ಗಳು ಎಲ್ಲ ಬರುತ್ತೆ ಇವತ್ತು. ತಿನ್ನಲ್ಲ ಅಂತ ಹೇಳ್ದೆ, ಮತ್ತೆ ತಿಂತಾ ಇದೀಯಾ? ನೋಡಿ, ನನ್ನ ಮುದ್ದು ಕೃಷ್ಣ ಚೆನ್ನಾಗಿ ನಿದ್ದೆ ಮಾಡ್ತಾವನೆ. ನಾನು ಮಲಗಿದ್ರೇ ಮಲ್ಕೊಳ್ಳೋದಿಲ್ಲ, ಅಂದರೆ ಮಲಗೋದೇ ಇಲ್ಲ ಅಂತಾನೆ. ಈ ಅವತಾರದಲ್ಲಿ ಮಲಗವನೆ. ಏನು ಗೊತ್ತಾ ಫ್ರೆಂಡ್, ನಾನು ಮಲಗಿದ್ರೆ ಒಂದು ಸ್ವಲ್ಪ ಹೊತ್ತು ಮಲಗ್ತಾನೆ, ಇಲ್ಲಾಂದರೆ ಎದ್ದು ಬಿಡ್ತಾನೆ. ಸೊ ಹಾಗಾಗಿ ನಂದು ಒಂದು ಹತ್ತು ನಿಮಿಷ ನಿದ್ದೆ ಆಯಿತು. ನನಗೂ ಹುಷಾರಿಲ್ವಲ್ಲ, ಮಲ್ಕೊಂಡಷ್ಟು ನಿದ್ದೆ ಬರ್ತಾನೆ ಇರುತ್ತೆ ನನಗೂ ಕೂಡ. ಇವಾಗ ಬೆಳಿಗ್ಗೆನೂ ಅಷ್ಟೇ, ಹೇಳೋಕ್ಕೆ ಆಗಲ್ಲ, ಮಲಗಬೇಕು ಮಲಗಬೇಕು ಅಂತ ಹೇಳಿ ಏಳುವರೆಗೆ ಅಂಗಡಿ ಬಂದು ತೆಗೀತಾ ಇರೋದು ಇವಾಗ ಇವಾಗ ನಾನು. ಸೊ ಅಷ್ಟು ನಿದ್ರೆ ಮಬ್ಬು, ಅಂದರೆ ಟ್ಯಾಬ್ಲೆಟ್ ತೊಗೊಂಡ್ರೆ ಈ ಥರ ನಿದ್ದೆ ಮಬ್ಬರು ಬರುತ್ತಲ್ವ, ಸೊ ಆ ಥರ. ಸೊ ಪಾಪು ಇವಾಗ ಇನ್ನೂ ಮಲಗವನೆ, ಅವನಾಗಿ ಹೇಳುವಷ್ಟರಲ್ಲಿ ಎಬ್ಸಲ್ಲ. ಮತ್ತು ನೈಟು ನಾವೆಲ್ಲರೂ ಊಟ ಮಾಡಿ ಮಲ್ಕೊಂಡು ಅವನು ನೀಟಾಗಿ ಊಟ ಮಾಡಿ ಮಲಗ್ತಾನೆ. ಅದಕ್ಕೋಸ್ಕರ ಮಧ್ಯಾಹ್ನ ಟೈಮ್ ಮಲಗಿಸ್ತಾ ಇದ್ದೀನಿ ಅವನಿಗೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ನ ಪೂರ್ತಿ ನೋಡಿ. ಇವತ್ತು ಮಂಗಳವಾರ ರುಟೀನ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡ್ಬೋದು, ವಾಯ್ಸೇ ಇಲ್ಲ ನನಗೆ ಮಾತಾಡೋಕ್ಕೆ. ಜಾಸ್ತಿ ಮಾತಾಡಿದ್ರೆ ಒಂಥರ ಕಷ್ಟ ಅನಿಸುತ್ತೆ ಮಾತಾಡೋಕ್ಕೆ, ಆ ಥರ ಆಗ್ತಾಯಿದೆ.
ಸೊ ಇವಾಗಷ್ಟೇ ಮನೆಗೆ ಬಂದೆ ಫ್ರೆಂಡ್. ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದು ಒಂದು ಕಡೆಯಿಂದ ಎಲ್ಲ ಕ್ಲೀನಿಂಗು ಕೆಲಸನ ಮುಗಿಸ್ಕೋಬೇಕು. ಫಸ್ಟು ಸ್ನಾನಕ್ಕೆ ನೀರಿಟ್ಟು ಗಿಡಕ್ಕೆ ನೀರು ಹಾಕಿ, ಆಚೆ ಹೋಗಿ ನೀರು ಹಾಕಿ ಆಚೆ ಎಲ್ಲ ಗುಡಿಸ್ಬಿಟ್ಟು ಬಂದು ಸ್ನಾನ ನೀರು ಇಟ್ಬಿಟ್ಟು ಹೋಗ್ತೀನಿ. ಅಷ್ಟರಲ್ಲಿ ನೀರು ಬಿಸಿಯಾಗಿರುತ್ತೆ. ಆಮೇಲೆ ಸ್ನಾನ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೋತೀನಿ. ಆಮೇಲೆ ಬಂದು ಸೊ ಮನಿ ಪ್ಲಾಂಟ್ ಎಲ್ಲಾನು ಕ್ಲೀನ್ ಮಾಡ್ಕೋಬೇಕು. ಫುಲ್ ಒಂಥರ ಗ್ರೀನ್ ಆಗಿಬಿಟ್ಟಿದೆ, ಸುಮಾರು ದಿವಸ ಆಯಿತು. ಮತ್ತು ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್, ನೋಡ್ಬೋದು ನೀವು ಎಷ್ಟೊಂದು ಎಲೆಗಳು ಬಂದಿದೆ ಗೊತ್ತಾ. ಜಸ್ಟ್ ಒಂದು ಎಲೆಯಿಂದ ಬೆಳೆಸಿದ್ದೀನಿ ನಾನು, ಎಷ್ಟೊಂದೆಲ್ಲ ಗ್ರೋತ್ ಆಗಿದೆ. ಸೊ ನಾನು ಕಟಿಂಗ್ ಮಾಡಿ ಮಾಡಿ ಒಂದೊಂದು ಎಲೆಯಲ್ಲೂ ಬೆಳೆಸ್ಕೊತಾ ಇರೋದು. ಸೊ ಈ ಥರ ಇರುತ್ತೆ. ಸೊ ಬನ್ನಿ ಫಸ್ಟು ಕಿಚನ್ ಕ್ಲೀನ್ ಮಾಡ್ತಾನೆ ಇವತ್ತು ಬಿಸಿನೀರು ಇಟ್ಬಿಟ್ಟು ಹೋಗಿ ಫಸ್ಟ್ ಗಿಡಕ್ಕೆ ನೀರು ಹಾಕಿ ಬಂದುಬಿಡ್ತೀನಿ. ಸೊ ಡೈಲಿ ಗಿಡಕ್ಕೆ ನೀರು ಹಾಕೋದು ನಿಮ್ಗೆ ಇಷ್ಟ ಆಗುತ್ತಾ ಇಲ್ವೋ ಅಂತ ಹೇಳಿ ನನಗೆ ತಪ್ಪದಿರೆ ಕಮೆಂಟ್ ಮಾಡಿ. ಸೊ ಇವಾಗ ಬ ಹೋಗಿ ಆ ಗ್ರೀನಸ್ ನೀವು ನೋಡ್ದಂಗೆ ಆಗುತ್ತೆ, ಮತ್ತು ಫ್ಲವರ್ಸ್ ಏನು ಬರ್ತಾ ಇದೆ ಸೊ ಅದೆಲ್ಲ ನೀವು ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ಬನ್ನಿ ಫಸ್ಟು ಗಿಡಕ್ಕೆ ನೀರು ಹಾಕಿ ಬಂದ್ಬಿಡೋಣ. ಇಲ್ಲಿ ನೀರು ಕೂಡ ಸ್ನಾನಕ್ಕೆ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಅಂದರೆ ತುಂಬ ಇಟ್ಟಿದ್ದೀನಿ ನೀರು. ಅದಕ್ಕೆ ಎಲ್ಲ ಬೇಗ ಬೇಗನೆ ಕೆಲಸನ ಮುಗಿಸ್ಕೊಂಡು, ಬಟ್ಟೆ ಸುಮಾರಿದೆ ಫ್ರೆಂಡ್ಸ್, ಬಟ್ಟೆಗಳು ವಾಶ್ ಮಾಡ್ಕೋಬೇಕು. ಸೊ ನೋಡೋಣ ಅಂಜಲಿ ವಾಶ್ ಮಾಡ್ಕೊತಾಳೆ ಇಲ್ವೋ ಗೊತ್ತಿಲ್ಲ. ಅವಳು ವಾಶ್ ಮಾಡಿಲ್ಲ ಅಂದರೆ ಇವಾಗ ನಾನು ಫಸ್ಟ್ ಹೋಗಿ ನೀರು ಅಂದರೆ ಬಟ್ಟೆಗಳನ್ನ ವಾಶ್ ಮಾಡಿಬಿಡ್ತೀನಿ. ಅಂದರೆ ಪೂಜೆ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಹೋಗ್ತೀನಿ ಬಟ್ಟೆ ವಾಶ್ ಮಾಡೋಕ್ಕೆ. ಇಲ್ಲಾಂದರೆ ಪೂಜೆ ಮಾಡ್ಕೊಳ್ಳೋಕೆ ಲೇಟ್ ಆಗುತ್ತೆ, ಮಂಗಳವಾರ ಅಲ್ವಾ, ಹಾಗಾಗಿ ದೇವ್ರ ಮನೆ ದೇವ್ರ ವಾರ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಪೂಜೆನ ಮುಗಿಸ್ಕೊತೀನಿ. ನೋಡಿ ಗ್ಯಾಸ್ ಒರೆಸ್ಬಿಟ್ಟೆ ಆಮೇಲೆ ನಾನು ನೀರಿಡೋದು. ಡೈಲಿ ಒರೆಸ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ ಗ್ಯಾಸ್. ಕಿಚನಿಂದನೇ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತಾ ಇರ್ತೀನಿ ನಾನು. ಸೊ ನೀರು ಇಟ್ಬಿಟ್ಟು ಹೋಗಿ ಫಸ್ಟು ನೀರು ಹಾಕ್ಬಿಟ್ಟು ಬಂದುಬಿಡೋಣ. ಸೊ ಫ್ರೆಂಡ್ಸ್, ನಾನು ಇವಾಗ ಫಸ್ಟು ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಸೊ ಫಸ್ಟು ನಾನು ಲಿಕ್ವಿಡ್ ಸರ್ಫ್ ಇರಲಿಲ್ಲ, ಸರ್ಫೇಸ್ ಲಿಕ್ವಿಡ್ ಹಾಗೆ ಉಳಿದೋಗಿತ್ತು ನಮ್ಮ ಮನೆಯಲ್ಲಿ. ಸೊ ಮಿಷಿನ್ ಬೇರೆ ರಿಪೇರಿ ಆಗಿದೆ ಅಲ್ಲ, ಸೊ ಅದರಲ್ಲಿ ನೆನೆಸ್ಕೊಂಡ್ರೆ ಬೇಗ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಫಸ್ಟೇ ನಾನು ನೆನೆಸಿಟ್ಬಿಟ್ಟು ಹೋಗೋಣ ಅಂಥೇಳಿ ನೆನೆಸ್ತಾ ಇದ್ದೀನಿ. ಇದನ್ನು ನೆನೆಸ್ಬಿಟ್ಟು ಆಮೇಲೆ ಗಿಡಕ್ಕೆ ನೀರನ್ನ ಹಾಕ್ಕೊಳ್ಳೋದು ನಾನು. ಸೊ ಈ ಥರ ಇರುತ್ತೆ ನನ್ನ ಡೈಲಿ ಬಟ್ಟೆ ವಾಶ್ ಮಾಡ್ತಾ ಇರೋದ್ರಿಂದ ಅಡುಗೆ ರೆಸಿಪೀಸ್ಗಳು ಕೂಡ ಏನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ ಇವತ್ತು. ಸೊ ಇವತ್ತು ಬರೀ ಮನಿ ಪ್ಲ್ಯಾಂಟ್ ಕ್ಲೀನಿಂಗು ಮತ್ತು ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಪೂಜೆ ಬ್ಲಾಗ್ಸು ಇಷ್ಟೇ ಇರುತ್ತೆ ಇವತ್ತಿನ ಬ್ಲಾಗ್ಸಲ್ಲಿ. ಸೊ ಪೂರ್ತಿ ವ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ಏನೋ ಮಾಡ್ತಾ ಇದೀಯಾ? ಏನೋ ಮಾಡ್ತಾ ಇದೀಯಾ? ಅಯ್ಯೋ, ಅದೆಲ್ಲ ಏನಕ್ಕೆ ಕಿತ್ತಾಕ್ತೆ? ಏನು ಮಾಡ್ತಾ ಇರೋದು ನೀನು?
ಇದು ಕಿತ್ತೋಗಿದೆ ಅದು.
ಹಾಂ, ಕಿತ್ತಾಕ್ಬಾರ್ದು, ಅದು ಸ್ವಾಮಿ ತಾನೇ ಕೃಷ್ಣ ಅದು.
ಕೃಷ್ಣ
ಹಾಂ,
ಕೃಷ್ಣ ಇಲ್ಲ.
ಏನದು?
ಗಾಡಿ ಟ್ಯಾಂಕ್ ಡ್ಯಾಂಗ್.
ಅದೆಲ್ಲ ಎತ್ತಿಕ್ಕು ನೀಟಾಗಿ. ನೀನೇ ಕಿತ್ತಾಕಿದ್ದು ನೀನೇ ಎತ್ತಿಕ್ಬೇಕು. ಎತ್ತಿಕ್ಕು ನೀಟಾಗಿ.
ಆ,
ಎತ್ತಿಕ್ಕು ಅಂದೆ. ಎತ್ತಿಕ್
ಆ.
ಎತ್ತಿಕು ಎತ್ತು ಎತ್ತು ಬೇಗ ಎತ್ತಿಕ್ ಹೋಗೋಣ. ಕಾಲಲ್ಲಿ ತುಳಿಬಾರ್ದು, ಎತ್ತು ನೀಟಾಗಿ ಎತ್ತು ನೋಡು, ತುಳಿಬಾರ್ದು, ಎತ್ತು ಸ್ವಾಮಿ ಮಾಡಿ ಎತ್ತು.
ಹ್ಮ್.
ಎತ್ಬಿಟ್ಟು ಎಲ್ಲಿ ಇಡ್ತೀಯ ಹೇಳು, ಅಲ್ಲಿ ಫ್ರಿಜ್ ಮೇಲೆ ಇಟ್ಬಿಟ್ಟು ಬಾ.
ಏನೋ ಇಟ್ಬಿಟ್ ಬರಲ್ಲ, ಸಿಂಕಲ್ಲಿ ಬಿಸಾಕ್ ಬರ್ತೀನಿ.
ಹ್ಞೂ ಸಿಂಕಲ್ ಬಿಸಾಕು. ಬರ್ತೀನಿ ಬರ್ತೀನಿ ಬರ್ತೀನಿ. ನೀರು ಹಾಕ್ಬಿಟ್ಟು ಬರೋಣ ಬನ್ನಿ ಫ್ರೆಂಡ್ಸ್ ಗಿಡಕ್ಕೆ. ಬಟ್ಟೆ ಎಲ್ಲ ನೆನೆ ಹಾಕಿ ಇಟ್ಬಿಟ್ಟು ಬಂದು ಇವಾಗ ಫಸ್ಟು ಗಿಡಕ್ಕೆಲ್ಲ ನೀರು ಹಾಕ್ಕೊಂಬಿಡೋಣ ಅಂಥೇಳಿ ಚೇತು ವಿಡಿಯೋ ಮಾಡ್ತಾ ಇದ್ದಾನೆ. ಮತ್ತು ಪಾಪು ಕೂಡ ಅಲ್ಲೇ ಕಾಯ್ತಾ ಇದ್ದಾನೆ ನೋಡ್ಬೋದು. ಸೊ ಹಾಗಾಗಿ ನಾನು ಎಲ್ಲ ಗಿಡಕ್ಕೆಲ್ಲ ನೀಟಾಗಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಡೈಲಿ ಈ ಟೈಮ್ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಡೈಲಿ ಸಂಜೆ ನೀರನ್ನ ಹಾಕ್ಕೊಳ್ತೀನಿ ನಾನು. ಸೊ ಅದಕ್ಕೋಸ್ಕರ ಮತ್ತು ಗಿಡಗಳು ಚೆನ್ನಾಗಿ ಬರ್ತಾಯಿದೆ ಗ್ರೀನಾಗಿ. ಸೊ ನಾನು ಇನ್ನೇನು ಮನೆ ಖಾಲಿ ಮಾಡಿದಾಗ ಎಲ್ಲ ಪಾಟ್ಗಳದ್ದು ಎಲ್ಲ ತುಂಬಾ ಹಳೆ ಪಾಟಾಗಿದೆ, ಇನ್ನೊಂದು ಸ್ವಲ್ಪ ಎತ್ತಿದ್ರೆ ಸಾಕು ಎಲ್ಲ ಒಡೆದೋಗೋ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ಅದನ್ನು ಒಂದೇ ಹತ್ರ ಇಟ್ಬಿಟ್ಟಿದ್ದೀನಿ. ಸೊ ಮತ್ತು ಅದರಲ್ಲಿ ಯಾವುದೋ ಒಂದು ವೇಸ್ಟ್ ಗಿಡ ಬೆಳೀತಾ ಇತ್ತು, ಅದೇ ಅರ್ಧ ಫುಲ್ಲು ಪಾಟ್ ತುಂಬ ಬೇರುಗಳು ಬಿಟ್ಕೊಂಡಿದೆ. ಅದಕ್ಕೋಸ್ಕರ ಅದನ್ನು ಕಿತ್ತಾಕಿ ಕ್ಲೀನ್ ಮಾಡಿ ಬಂದೆ. ಸೊ ಇಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್ ಡೈಲಿ. ನೋಡಿ ಒಬ್ಬನೇ ಆಡ್ತಾವನೆ ಸೈಲೆಂಟಾಗಿ ನನ್ನ ಗುಂಡ. ಆಯಿತಾ? ಏನು ಏನು ಏನಾಯಿತು? ಬಾ, ಹೋಮ್ವರ್ಕ್ ಬರಿಬೇಕು ಅಂತ ಮ್ಯಾಮ್ ಹೇಳಿದ್ದಾರೆ ತಾನೆ ಇವತ್ತು ಮೀಟಿಂಗಲ್ಲಿ.
ಅವ್ವ,
ಏನು ಹೇಳಿರೋದು ಮ್ಯಾಮ್ ಇವತ್ತು? ನೀಟಾಗಿ ನಿನ್ನ ಕೈಯಾರೆ ನೀನೇ ಹೋಮ್ವರ್ಕ್ ಮಾಡಬೇಕು ಆಯಿತಾ?
ನಂಗೆ ಮತ್ತೆ ಬರಲ್ಲ.
ಬಾ, ನೀನು ಬ್ಯಾಗ್ ಎತ್ಕೊಂಡು ಬಾ ಬೇಗ, ಆಮೇಲೆ ಆಟ ಆಡುವಂತೆ ಬಾ.
ಹ್ಮ್.
ಫಸ್ಟು ಹೋಮ್ವರ್ಕ್ ಬರೆದು ಆಮೇಲೆ ಆಟ ಆಡು ಆಯಿತಾ?
ಆ.
ಆಟ ಆಡ್ಬಿಟ್ಟು ಬರ್ತೀಯಾ?
ಆ.
ಏನು ಆಟ ಆಡ್ತಾ ಇರೋದು?
ಒಂದ್ ಟ್ರ್ಯಾಕ್ಟರ್, ಒಂದ್ ಟ್ರೈನು, ಒಂದ್ ಟ್ರ್ಯಾಕ್ಟರ್, ಒಂದ್ ಟ್ರೈನು, ಒಂದ್ ಗಾಡಿ.
ಹಾಂ, ಬೇರೆ? ಹಾಂ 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 ಓಕೆ.
ನೋಡಿ ಎಲ್ಲಾನು
ವಾವ್.
ಟ್ರೈನ್ ನಮ್ದು.
ಸೊ ಎಲ್ಲ ಕೆಲಸನೂ ಆಯಿತು ಫ್ರೆಂಡ್ಸ್. ಇವಾಗ ಬಟ್ಟೆನ ವಾಶ್ ಮಾಡಬೇಕು. ಸೊ ಸ್ನಾನ ಮುಗಿಸ್ಕೊಂಡ್ಬಂದು ಸೊ ಇವಾಗ ಫಸ್ಟ್ ಪೂಜೆನ ಮುಗಿಸ್ಕೊಂಡು ಆಮೇಲೆ ಬಟ್ಟೆ ವಾಶ್ನ ಮಾಡ್ಕೋತೀನಿ. ಸೊ ಬನ್ನಿ ಫಸ್ಟ್ ಪೂಜೆನ ಮುಗಿಸ್ಕೊಳ್ಳೋಣ. ನೀರು ಹಾಕಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿ ಸೊ ಆಮೇಲೆ ನಾನು ಪೂಜೆನ ಮಾಡ್ಕೋತೀನಿ. ಸೊ ಮನೆಗೆ ಬಂದಮೇಲೆ ನಾನು ನೈಟಿನೇ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ನನಗೆ ನೈಟಿ ಮೇಲೇ ಜಾಸ್ತಿ ಕಂಫರ್ಟೇಬಲ್ ಅನಿಸುತ್ತೆ ಕೆಲಸ ಮಾಡ್ಕೊಳ್ಳೋದಕ್ಕೆ. ಡ್ರೆಸ್ ಮಾ ಹಾಕ್ಕೊಂಡು ಸೊ ಕೆಲಸ ಮಾಡಿದ್ರೆ ಏನೋ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ಸಂಜೆ ಬರ್ತಾ ಇದ್ದಂಗೆ ಫಸ್ಟು ನಾನು ಸ್ನಾನ ಮುಗಿಸಿ ನೈಟಿನ ಹಾಕ್ಕೊಂಡು ಸೊ ಪೂಜೆನ ಮುಗಿಸ್ಕೋತೀನಿ. ಸೊ ನನ್ನ ಡೈಲಿ ಸಂಜೆ ರೂಟೀನ್ ಸೊ ಈ ಥರ ಇರುತ್ತೆ. ಫಸ್ಟ್ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಮಿಕ್ಕಿದೆಲ್ಲ ಕೆಲಸನ ಮಾಡ್ಕೋತೀನಿ. ಇನ್ನೇನು ಬಟ್ಟೆ ಮಾತ್ರ ವಾಶ್ ಮಾಡೋದು ಬಾಕಿ ಇತ್ತು. ಇನ್ನು ಪೂಜೆಗೆ ಲೇಟ್ ಆಗಿಬಿಡತ್ತೆ ಅಂತ ಹೇಳಿ ಫಸ್ಟು ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತು ಹಳೆ ಹೂವು ಎಲ್ಲ ನಿನ್ನೆ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೆ ನಾನು. ಮತ್ತು ಇವತ್ತು ಒಣಗಿರೋ ಹೂವು ಎಲ್ಲ ತೆಗೆದು ಬೇರೆ ಫ್ರೆಶ್ ಹೂವನ್ನ ಹಾಕಿ ಪೂಜೆನ ಮಾಡಿಕೊಂಡೆ. ಸೊ ನೀವು ಯಾವ ಥರ ಮಾಡ್ತೀರಾ? ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ನಾನು ಹೋಗಿ ಬಟ್ಟೆನ ವಾಶ್ ಮಾಡಿಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಬಾ. ಬಟ್ಟೆ ಎಲ್ಲ ಇವಾಗ ಆಯಿತು ಫ್ರೆಂಡ್ಸ್, ಒನ್ ಅವರ್ ಆಯಿತು ಬಟ್ಟೆಗಳನ್ನ ವಾಶ್ ಮಾಡಿದ್ದು. ಸೊ ಎಲ್ಲ ಇವಾಗ ಮುಗಿಸ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಸೊ ಇವಾಗ ನೆಕ್ಸ್ಟು ನಾನು ಮಣಿ ಪ್ಲಾಂಟ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಊಟನ ಮಾಡ್ತೀನಿ. ಹತ್ತು ಗಂಟೆ ಆಗ್ತಾ ಬಂತು ಟೈಮು. ಸೊ ನೋಡಿ, ಹತ್ತು ಗಂಟೆ ಆಗ್ತಾ ಬಂತು. ಪಾಪ ಪಾಪು ಆಟ ಆಡ್ಕೊತಾವನೆ. ಸೊ ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಬಟ್ಟೆಗಳಿತ್ತು. ಎಲ್ಲ ಹೆಂಗೆ ವಾಶ್ ಮಾಡಿದ್ನಂದರೆ ಅಷ್ಟು ಫಾಸ್ಟಾಗಿ ವಾಶ್ ಮಾಡಿ ವಾಶ್ರೂಮ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಒಂದು ಬಕೆಟ್ ನೀರು ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಕೆಲಸ ಮುಗೀತು. ನೋಡಿ, ಪಾಪು ಆಟ ಆಡ್ತವ್ರೆ. ಎಲ್ಲರದ್ದು ಊಟ ಆಗಿದೆ. ಸೊ ನಾನು ಪಾಪು, ಅವ್ನು ನಾನು ಊಟ ಮಾಡಿದ್ರೆ ಮಾತ್ರ ಮಾಡ್ತಾನೆ. ಸೊ ಬಾ ಬಾ. ಹತ್ತು ಗಂಟೆ ಆಗ್ತಾ ಬಂತು. ಸೊ ಪೂಜೆ ಎಲ್ಲ ಆಗಿದೆ, ಅಡುಗೆನೂ ಆಗಿದೆ. ಸೊ ಎಲ್ಲ ಬಟ್ಟೆ ಎಲ್ಲ ಮಡ್ಚಾಗಿದೆ.
ಅವ್ರಿಗೆ
ಇನ್ನು ಬೆಳಿಗ್ಗೆ ಹಾಕ್ಕೊಳ್ಳೋ ಬಟ್ಟೆಗಳೆಲ್ಲ ಇಲ್ಲಿ ತಿಕ್ತೀನಿ. ಸೊ ಹಾಗೆ ಸೊ ಎಲ್ಲ ಕ್ಲೀನಿಂಗ್ ಆಗಿದೆ ಆಲ್ಮೋಸ್ಟು. ಇವಾಗ ಮಣಿ ಪ್ಯಾಂಟ್ ಒಂದು ಕ್ಲೀನ್ ಮಾಡಿಬಿಟ್ರೆ ಇವತ್ತಿನ ಕೆಲಸ ಮುಗೀತು ಫ್ರೆಂಡ್ಸ್. ನನಗೆ ಇವತ್ತಿನ ನಾನು ಮಂಗಳವಾರದ ಒಂದು ಸಿಂಪಲ್ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬಟ್ಟೆ ವಾಶ್ ಮಾಡೋ ದಿವಸ ನಾನು ಅಡುಗೆ ರೆಸಿಪೀಸ್ ಎಲ್ಲ ಏನೂ ಶೇರ್ ಮಾಡೋಕ್ಕಾಗಲ್ಲ. ಸೊ ಆ ಥರ. ಸೊ ನೋಡಿ, ಇವನು ನೋಡಿ, ಅದೊಂದು ಪ್ಯಾಂಟ್ ಇಟ್ಕೊಂಡ್ಬಿಡ್ತಾವನೆ. ಅದನ್ನು ಯಾವಾಗನ್ನ ನಾನು ದೂರ ಬಚ್ಚಿಕ್ಬೇಕು. ನೋಡಿ, ಬಟ್ಟೆ ಎಲ್ಲ ಈ ಥರ ಎಳೆದು ಬಿಸಾಕ್ಬಿಟ್ಟು ಓಡೋಗ್ತಾನೆ. ಸೊ ಮೋಸ್ಟ್ಲಿ ನೈಟ್ ಫುಲ್ಲು ಮಳೆ ಬರ್ಬೋದು, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಸಾಯಂಕಾಲ ಒಂದು ನಾಲ್ಕು ಹನಿ ಹಾಕ್ತು ಅಷ್ಟೇ. ಸೊ ಇವಾಗ ನೋಡ್ಬೋದು ಫುಲ್ಲು ಮೋಡ ಆಗಿದೆ. ಮೋಸ್ಟ್ಲಿ ನೈಟು ಹನ್ನೆರಡು ಗಂಟೆ ಮೇಲೆ ಮಳೆ ಬರ್ಬೋದು. ಸೊ ಊರ ಸೈಡೆಲ್ಲ ತುಂಬ ಮಳೆ ಬೀಳ್ತಾ ಇದೆ. ಹುಬ್ಳಿ ಸೈಡು ಆ ಸೈಡೆಲ್ಲ ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು. ಸೊ ಮತ್ತು ಇಲ್ಲಿ ಅಷ್ಟು ಮಳೆ ಇಲ್ಲ. ಇವಾಗ ಸುಮಾರು ಎರಡು ಮೂರು ವಾರ ಆಯಿತು ಮಳೆಯೇ ಇಲ್ಲ ಇಲ್ಲಿ. ಇವತ್ತು ಮಾತ್ರ ಒಂದು ನಾಲ್ಕು ಹನಿ ಆದಂಗೆ ಹಾಕ್ದಂಗಾಗಿ ಹೋಯಿತು. ನೋಡಿ, ಎಷ್ಟು ಫುಲ್ಲು ಮೋಡ ಆಗಿದೆ, ಕಾಣಿಸಲ್ಲ ಮೋಸ್ಟ್ಲಿ ವಿಂಡೋಯಿಂದ. ಮಳೆ ಏನಾನ ಬಂದರೆ ನಾನು ಎದ್ದಿದ್ರೆ ತೋ ವಿಡಿಯೋಲಿ ಆ್ಯಡ್ ಮಾಡ್ತೀನಿ. ಫುಲ್ಲು ಗಂಟ್ಲು ಕಟ್ಕೊಂಡ್ಬಿಟ್ಟಿದ್ದೆ, ಮಾತಾಡೋದ್ರೆ ಜಾಸ್ತಿ ಗಂಟ್ಲು ಕಟ್ಕೊಂಡ್ಬಿಡುತ್ತೆ.
ಬನ್ನಿ ಫ್ರೆಂಡ್ಸ್, ಇವಾಗ ಮನಿ ಪ್ಲ್ಯಾಂಟ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಊಟನ ಮುಗಿಸ್ಕೊಡ್ತೀನಿ. ಹೊಟ್ಟೆ ಹಸಿತಾ ಇದೆ ನನಗೆ. ಮತ್ತು ಊಟ ಮಾಡಿಬಿಟ್ಟೆ ಅಂದರೆ ಮತ್ತೆ ಏನು ಕೆಲಸ ಮಾಡೋಕ್ಕೆ ನನಗೆ ಮನಸ್ಸಿರೋಲ್ಲ. ಕುತ್ಕೊಂಡು ವೀಡಿಯೋ ಎಡಿಟ್ನ ಮಾಡಿ ಸೇವ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ನಾನು ಅಪ್ಲೋಡ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಇವಾಗೆಲ್ಲ ನಾನೇ ಮಾಡ್ಕೊತೀನಿ. ಫಸ್ಟೆಲ್ಲ ಮಕ್ಕಳು ಮಾಡಿಕೊಡ್ತಾಯಿದ್ರು ನನಗೆ, ಎಡಿಟ್ ಮಾಡೋದಾಗ್ಬೋದು, ಫೋಟೋ ಎಲ್ಲನೂ ಮಕ್ಕಳು ಮಾಡಿಕೊಡ್ತಾಯಿದ್ರು, ಬರೆಯೋದ್ರಿಂದ ಇದೆಲ್ಲ. ಸೊ ನನಗೆ ಕನ್ನಡ ಎಲ್ಲ ಬರುತ್ತಲ್ವ, ಸೊ ಹಾಗಾಗಿ ನಾನು ಕನ್ನಡದಲ್ಲೇ ಬರೆದು ಸೊ ಅಪ್ಲೋಡ್ ಮಾಡ್ತೀನಿ ಆ ಥರ. ಸೊ ಏನಾರ ಎಕ್ಸ್ಟ್ರಾ ನನಗೆ ಗೊತ್ತಿಲ್ಲದೆ ಇದ್ದರೆ ಮಾತ್ರ ಮಕ್ಕಳನ್ನ ಕೇಳ್ತೀನಿ, ಅವ್ರು ಹಾಕ್ಕೊಡ್ತಾರೆ. ಸೊ ಹಾಗೆ ನಾನು ಇವತ್ತು ನೈಟೇ ಆಲ್ಮೋಸ್ಟ್ ಎಲ್ಲ ಎಡಿಟ್ ಮಾಡ್ತೀನಿ. ಮತ್ತು ಅಂಗಡಿಗೆ ಹೋದ್ಮೇಲೆ ಅಂಗಡಿ ಕೆಲಸ ಇರುತ್ತಲ್ವ, ತುಂಬ ಲೇಟ್ ಆಗಿಬಿಡುತ್ತೆ ವಿಡಿಯೋ, ಆಮೇಲೆ ಹೋಗೋದೇ ಇಲ್ಲ. ಬೆಳಗ್ಗೆ ವಿಡಿಯೋ ಹಾಕಿದ್ರೆ ಮಾತ್ರ ವ್ಯೂಸ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನಾನು ಒಂದು ಐದುವರೆ ಏಳು ಗಂಟೆ ಒಳಗಡೆ ವಿಡಿಯೋನ ಹಾಕ್ಬಿಡ್ತೀನಿ. ಸೊ ಇವತ್ತು ಲೇಟ್ ಆಯ್ತು ನನಗೆ ಮಂಗಳವಾರ ಬೆಳಿಗ್ಗೆ ವಿಡಿಯೋ ಹಾಕೋದಕ್ಕೆ. ನೋಡಿ ಎಷ್ಟು ಗ್ರೀನ್ ಆಗಿದೆ ನೋಡ್ಬೋದು. ಒಂದೆರಡು ಒಂದು ವಾರ ಏನೋ ಒಂದು ವಾರ ಮೇಲೇ ಆಗಿತ್ತು. ಇದನ್ನು ನೀರು ಚೇಂಜ್ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ. ಸೊ ಮಂತ್ಲಿ ಇದ್ದಾಗ ಸೊ ಇದನ್ನೆಲ್ಲ ಮುಟ್ಕೋಬಾರ್ದು, ಸೊ ಒಣಗೋಗುತ್ತೆ ಅಂತ ಹೇಳಿ ನಾನು ಮುಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಕ್ಲೀನ್ನ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಇದಾಗಿದೆ. ನಾನು ಫೇಸ್ ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡೆ, ಫೇಸ್ ಪ್ಯಾಕು ಯೂಸ್ ಮಾಡೋಕ್ಕೆ ಟೈಮೇ ಇಲ್ಲ. ಸೊ ಇದನ್ನು ಕ್ಲೀನ್ ಮಾಡಿ ನೀರು ತುಂಬಿಸಿ ಊಟ ಮಾಡಿ ಮಲ್ಗೋಕೆ ಸುಮಾರು ಹನ್ನೊಂದು ಹನ್ನೊಂದುವರೆ ಆಗಿಬಿಡುತ್ತೆ ಟೈಮ್. ನೋಡಿ ಎಲ್ಲ ನಾನು ಕಟಿಂಗ್ ಮಾಡಿ ಹಾಕಿದ್ದೆ. ಸೊ ಈ ರೀತಿಯಾಗಿ ಬರ್ತಾಯಿದೆ ನೋಡಿ, ಎಕ್ಸ್ಟ್ರಾ ರೂಟ್ಗಳು ಬರ್ತಾಯಿದೆ. ಸೊ ಇದರದ್ದೊಂದು ಯಾವ ರೀತಿ ಕಟಿಂಗ್ನ ಮಾಡಿ ಹಾಕೋದು ಅಂತ ಹೇಳಿ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಯಾವಾಗನ. ಸೊ ಇವಾಗ ಲೇಟ್ ಆಗಿದೆ ಅಲ್ವಾ, ನೀಟಾಗಿ ಇದನ್ನೆಲ್ಲ ಬ್ರಷ್ ಹಾಕಿ ವಾಶ್ ಮಾಡಬೇಕು ಬಾಟ್ಲೆಲ್ಲ. ಸೊ ಇದನ್ನು ಮೋಸ್ಟ್ಲಿ ಕೈ ಹೋಗುತ್ತೆ, ವಾಶ್ ಮಾಡ್ಕೋಬೋದು. ಸೊ ಬನ್ನಿ ಇದನ್ನೆಲ್ಲ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಫಸ್ಟು ನಾನೇನು ಮಾಡ್ತೀನಿ ಅಂದರೆ, ನೋಡಿ ಗಿಡನ ಪಾಪು ತೆಗೆದಾಕ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಫಸ್ಟು ನನ್ನ ಕೈಯಿಂದ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಏಯ್ ಸುಮ್ಮನೆ ರಮ್ಮ, ಅದೆಲ್ಲ ಮುಟ್ಟಬಾರ್ದು, ನಾನು ಹೊಡಿತೀನಿ ಗುಂಡ ಇವಾಗ. ಸೊ ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಏನಾರ ಧೂಳು ಇರುತ್ತೆ, ಡಸ್ಟ್ ಇರುತ್ತೆ, ಎಲ್ಲ ಕ್ಲೀನಾಗಿ ಮತ್ತೆ ಚೆನ್ನಾಗಿ ಗ್ರೋತಾಗಿ ಗ್ರೀನಾಗಿ ಬೆಳೆಯುತ್ತೆ ಗಿಡ. ಸೊ ಇದೊಂದು ಟಿಪ್ಸ್. ನೋಡಿ ಆ ಕಡೆ ಚಿನ್ನ
ತಗೊಳ್ಳಿ.
ಅಮ್ಮಕ್ಕೆ ಟೈಮ್ ಇಲ್ಲ, ಟೈಮ್ ಆಗಿದೆ ತಾನೇ, ಅದಕ್ಕೆ ಬೇಗ ಬೇಗ ಮಾಡಿಬಿಟ್ಟು ನಾವು ತಾಚೆ ಮಾಡೋಣ.
ಹಾ.
Okay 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 okay
ಏ ಏ ಏ ಏ.
okay first ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟ್, ಓಕೆನಾ?
ವಾಶ್ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್, ನೋಡ್ಬೋದು ಇವಾಗ. ಸೊ ಎಲ್ಲ ವಾಶ್ ಮಾಡಿ ನೋಡಿ, ಈ ಥರ ಎಲ್ಲ ಗಿಡಗಳೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಕ್ಯಾನ್ ನೀರು ಯೂಸ್ ಮಾಡ್ತಾ ಇದ್ದೀನಿ. ನೀವು ಟ್ಯಾಪ್ ನೀರು ಹಾಕ್ಕೊಳ್ಳೋದಾದರೆ ಸೊ ಗಿಡಗಳು ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಯೆಲ್ಲೋ ಕಲರ್ ಬಂದುಬಿಡುತ್ತೆ. ಸೊ ಆ ಥರ ನಾವು ಉಪ್ಪು ನೀರು ಇರುತ್ತಲ್ವ, ಬೋರ್ ನೀರು, ಸೊ ಅದನ್ನು ಯೂಸ್ ಮಾಡಬಾರ್ದು ಮೇನ್ ಇದಕ್ಕೆ ಮನಿ ಪ್ಲಾಂಟ್ಗೆ. ಸೊ ನಾನು ಒಂದು ಸರಿ ಹಾಕಿದ್ದೆ. ಸೊ ಅದರಿಂದ ಫುಲ್ ಗಿಡ ಎಲ್ಲ ಒಣಗೋಗಿತ್ತು, ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ನಾನು. ಸೊ ಇದನ್ನೆಲ್ಲ ಬೆಳೆಸ್ಬೇಕು ಅಂತ ಹೇಳಿದ್ರೆ ಏನು ಐದು ರೂಪಾಯಿ ಕ್ಯಾನ್ ತುಂಬಿಸ್ಕೊಂಡ್ಬರ್ತೀವಲ್ಲ, ಸೊ can ನೀರನ್ನ ನಾನು ಜಾಸ್ತಿ ಕ್ಯಾನ್ ನೀರಿದ್ದಾಗ ಇದನ್ನೆಲ್ಲ ವಾಶ್ ಮಾಡಿ ಫುಲ್ ಫಿಲ್ ಮಾಡ್ಕೋತೀನಿ. ಸೊ ಈ ಥರ ಇರುತ್ತೆ. ಸೊ ಗಿಡ ಬೆಳೆಸ್ಬೇಕು ಅಂದರೆ ನೋಡಿ, ಇದು ಕೂಡ ಅಷ್ಟೇ, ಇಲ್ಲಿ ರೂಟ್ ಬೀಳ್ತಾ ಇದೆ, ಒಳಗಡೆ ರೂಟ್ ಹಾಕ್ತಾ ಇದ್ದೆ ನಾನು ಅಂದರೆ ಬಾಟ್ಲಲ್ಲಿ. ಸೊ ಅದು ಏನಾಗ್ತಾ ಇದೆ ಅಂದರೆ ಇಲ್ಲಿ ಎಲೆ ಬರ್ತಾ ಇದೆ. ಸೊ ಅದನ್ನು ನಾನು ಇವಾಗ ಏನು ಮಾಡ್ತೀನಿ, ಇಲ್ಲೂ ಕೂಡ ಬೇರಿದೆ ಅಲ್ವಾ, ಸೊ ಈ ಗಿಡನೂ ಬೆಳಿಬೇಕು ಮತ್ತು ಈ ಗಿಡ ಕೂಡ ಬರಬೇಕು ಅಂದರೆ ನಾನು ಏನು ಮಾಡ್ತೀನಪ್ಪ ಅಂತ ಹೇಳಿದರೆ, ಸೊ ನೋಡಿ ಇಲ್ಲಿಗೆ ಸರಿಯಾಗಿ ನಾನು ಕಟ್ ಮಾಡಿಕೊಂಡ್ರೆ ಸೊ ಇಲ್ಲಿ ರೂಟ್ ಬೆಳೆಯೋದಕ್ಕೆ ಈ ಗಿಡನೂ ಬೆಳೆಯುತ್ತೆ ಮತ್ತು ಈ ಗಿಡ ಕೂಡ ಸಪ್ರೇಟಾಗಿ ಗ್ರೋತ್ ಆಗುತ್ತೆ. ಸೊ ಆ ಥರ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ. ಜಸ್ಟ್ ಒಂದು ಎಲೆ ಎಲ್ಲನ ಸಿಕ್ಕಿದ್ರೆ ಈ ಥರ ಮನಿ ಪ್ಲಾಂಟ್ನ ನೀವು ಜಾಸ್ತಿ ಜಾಸ್ತಿ ಬೆಳೆಸ್ಕೊಂಡು ಹೋಗ್ಬೋದು. ಸೊ ಒಂದ್ಸರಿ ಹಾಕಿಟ್ಟು ರೂಟ್ ಬಂದರೆ ಸಾಕು, ಒಂದು ಹದಿನೈದು ದಿವಸದಲ್ಲಿ ಫುಲ್ಲು ರೂಟ್ ಬಂದು ಸೊ ನಿಮಗೆ ಎಕ್ಸ್ಟ್ರಾ ಎಲೆಗಳೆಲ್ಲ ಬರುತ್ತೆ. ಸೊ ಆ ಥರ ಇರುತ್ತೆ. ಸೊ ಬನ್ನಿ ಇವಾಗ ಇದನ್ನು ಕಟ್ ಕಟಿಂಗ್ನ ಮಾಡಿ ಸೊ ಇದರಲ್ಲಿ ಹಾಕ್ಕೊಳ್ತೀನಿ ನಾನು. ನಾನು ಉಪ್ಪು ನೀರು ಮಾತ್ರ ಹಾಕಬಾರ್ದು. ಸೊ ಇದೊಂದು ಮೈಂಡಲ್ಲಿ ಇಟ್ಕೊಳ್ಬೇಕು ನಾನು. ಸೊ ನಾನು ಯಾಕಂದರೆ ನಾನು ಫಸ್ಟ್ ಒಂದ್ಸರಿ ಹಾಗೆ ಹಾಕಿಬಿಟ್ಟು ಸೊ ಗಿಡ ಫುಲ್ಲು ಯೆಲ್ಲೋ ಕಲರ್ ಆಗಿ ಯಾಕೋ ಫುಲ್ ಒಣಗೋಗಿದೆ ಗಿಡ ಅಂತ ಹೇಳಿದ್ದೆ ಒಂದ್ಸರಿ ನಾನು. ಸೊ ಅದು ಉಪ್ಪು ನೀರಿಂದ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಮತ್ತು ಈ ಯೆಲ್ಲೋ ಕಲರ್ ಗ್ರೀನ್ ಕಲರ್ ಏನು ಬರುತ್ತೆ ಬಾಟ್ಲಲ್ಲಿ, ಸೊ ಅದೆಲ್ಲನೂ ಉಪ್ಪು ನೀರಿಂದಲೇ ಬರುತ್ತೆ. ಸೊ ಆದಷ್ಟು ಕ್ಯಾನ್ ನೀರು ಯೂಸ್ ಮಾಡಿಕೊಂಡು ವಾರದ ವಾರಕ್ಕೆ ಒಂದ್ಸರಿ ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಾದರೆ ಫುಲ್ ನೀರು ಇರಬೇಕು, ಚೆನ್ನಾಗಿ ಗಿಡ ಗಿಡ ಬರುತ್ತೆ. ನಾವು ಇದನ್ನು ಮಣ್ಣಲ್ಲಿ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಮೇಲೆ ಮನೆಯವರು ಮಣ್ಣಲ್ಲಿ ಹಾಕಿದ್ದಾರೆ, ನಮ್ಮ ಬಾಡಿಗೆ ಮನೆಯವ್ರು ಬೇರೆಯವರು. ಸೊ ಅದನ್ನು ನೋಡಿದೆ ನಾನು, ಮಣ್ಣಲ್ಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಈ ಮನೆಯಿಂದ ಬೇರೆ ಮನೆಗೆ ಹೋದ್ಮೇಲೆ ಸೊ ನಾನು ಹೊಸ ಪಾಟ್ಗಳೆಲ್ಲ ತರಬೇಕು, ಇನ್ನು ಎಲ್ಲ ಒಡೆದೋಗುತ್ತೆ, ತುಂಬ ಹಳೆ ಪಾಟ್ಗಳಿದ್ದಾವೆ ನಮ್ಮದು. ಸೊ ಅದೆಲ್ಲನೂ ನಾನು ಚೇಂಜ್ ಮಾಡಿ ಹೊಸ ಪಾಟು ಹೊಸ ಮಣ್ಣು ಹಾಕಿ ಸೊ ಚೆನ್ನಾಗಿ ಸೆಟ್ ಮಾಡ್ಕೊಂಡು ಹೋಗಬೇಕು. ಸೊ ಅದರದ್ದೇ ಒಂದು ಸಪ್ರೇಟ್ ವ್ಲಾಗ್ನ ಮಾಡ್ತೀನಿ ನಾನು ಮನೆ ಖಾಲಿ ಮಾಡೋಕ್ಕೆ ಮುಂಚೆ. ಸೊ ಅದೊಂದು ಫ್ರೆಂಡ್ಸ್. ಮತ್ತು ಆವಾಗ ಇದನ್ನು ಕೂಡ ಒಂದು ಮಣ್ಣಲ್ಲಿ ಹಾಕಿ ಬೆಳೆಸೋಣ ಅಂದ್ಕೊಂಡಿದ್ದೀನಿ. ಸೊ ಆವಾಗ ನಾನು ವಿಡಿಯೋ ಮಾಡ್ತೀನಿ, ಓಕೆನಾ. ಸೊ ಬನ್ನಿ ಇವಾಗ ಇದನ್ನು ಕಟಿಂಗ್ನ ಮಾಡಿ ಸೊ ಇದೆಲ್ಲ ನೀರು ಹಾಕಿ ಇಟ್ಬಿಟ್ಟು ಊಟ ಮಾಡಬೇಕು, ತುಂಬಾ ಟೈಮ್ ಆಗೋಗಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಇದು ಬರೀ ಬೇರೆ ಇದೆ ಅಲ್ವಾ. ಸೊ ಇಲ್ಲಿ ನೋಡಿ, ಇಲ್ಲಿ ಎಲೆ ಬರ್ತಾ ಇದೆ ಇಲ್ಲಿ ಸರಿಯಾಗಿ. ಸೊ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ಇಲ್ಲಿ ಇದೆ. ಅದಕ್ಕೋಸ್ಕರ ನಾನು ಇದನ್ನು ಈ ಥರ ಕಟ್ ಮಾಡಿದ್ದೀನಿ, ಇದೊಂದು ಕಟ್ ಮಾಡಿದ್ದೀನಿ, ಇದು ಕೂಡ ರೂಟ್ ಇದೆ. ಸೊ ಇದನ್ನೆಲ್ಲ ಇವಾಗ ನೋಡಿ ಇದಕ್ಕೆ ಹಾಕ್ಕೊಳ್ತೀನಿ. ನೀರು ಫುಲ್ ಹಾಕಿರಬೇಕು ಫ್ರೆಂಡ್ಸ್ ಇದು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕ್ಲೀನ್ ಆಯಿತು ಬಾಟ್ಲೆಲ್ಲ ಅಲ್ವಾ.
ಈ ಥರ ಹಾಕಿ ನಾನು ಎರಡು ಸ್ಟಿಕ್ನ ಹಾಕ್ತೀನಿ ಇದರಲ್ಲಿ. ಆವಾಗ ನಮಗೆ ಗಿಡ ಚೆನ್ನಾಗಿ ಮೇಲೆ ಬೆಳಿಬೇಕಂತೆ. ಇದು ಇದು ಹೆಂಗೆ ಬೆಳೆಯುತ್ತೋ ಹಾಗೆ ನಾವು ಬೆಳಿತೀವಿ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ನಾನು ಒಂದು ಎಲೆ ಮಾತ್ರ ನಮ್ಮ ಅಣ್ಣ ಮನೆಯಿಂದ ತೊಗೊಂಬಂದಿದ್ದೆ. ಸೊ ಅದನ್ನು ಇಷ್ಟು ಗಿಡ ಆಗಿ ಬೆಳೆಸ್ತಾ ಇದ್ದೀನಿ. ಎರಡು ಸ್ಟಿಕ್ಕು ಒಂದರಲ್ಲಿ ಹಾಕಿ ಸ್ಟಿಕ್ಕು ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಯಾವ್ದ್ರಲ್ಲಿ ಹಾಕೋದು? ಇದು ಇಲ್ಲಿ ಹಾಕೋಣ. ಎಲ್ಲ ಕ್ಲೀನಿಂಗ್ ಆಯಿತು. ಫುಲ್ಲು ನಾಲ್ಕು ಬಾಟ್ಲು ಬಿಟ್ಟಿದ್ದೀನಿ. ಸೊ ಇದು ಊರಿಂದ ತಂದಿರೋದು ಇದೊಂದು ಗಿಡ. ಸೊ ಹಾಗೆ ಫ್ರೆಂಡ್ಸ್ ನೋಡಿ, ಇದಕ್ಕೆ ಒಂದು ದೊಡ್ಡದಾಗಿ ಏನಾದರೂ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಹಾಕಬೇಕು. ಸೊ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಅಂತ ಹೇಳಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ಸೊ ಇವಾಗ ಇಲ್ಲಿ ಇದನ್ನೆಲ್ಲ ಎತ್ತಿ ಇಲ್ಲಿ ಮೇಲೆ ಇಟ್ಬಿಡ್ತೀನಿ ಅದ್ರ ಜಾಗಕ್ಕೆ. ಇನ್ನು ಒಂದು ವಾರ ಹತ್ತು ದಿವಸ ಆದಮೇಲೆ ಮತ್ತೆ ಬೇರೆ ನೀರನ್ನ ಚೇಂಜ್ ಮಾಡ್ತೀನಿ.
तुम्हारी कौन थी?
ಎಲ್ಲ ಮನಿ ಪ್ಯಾಂಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ನೀರೆಲ್ಲ ಚೆಲ್ಲೋಗಿತ್ತು ಗ್ಯಾಸ್ ಹತ್ರ. ಸೊ ಅದೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಸೊ ನೀರೆಲ್ಲ ಒರೆಸ್ಕೊಂಡು ಅದರ ಅದ್ರ ಜಾಗಕ್ಕೆ ನಮ್ಮ ಮನಿ ಪ್ಯಾಂಟ್ ಎಲ್ಲನೂ ಇಟ್ಬಿಟ್ಟು ಸೊ ಒರೆಸ್ಕೊಂಡು ಆಮೇಲೆ ಊಟನ ಮಾಡಬೇಕು. ಇವಾಗ ಊಟನೂ ಮುಗಿಸ್ಕೋಬೇಕು. ತುಂಬ ಲೇಟ್ ಆಗೋಯ್ತು, ತುಂಬಾ ಹೊಟ್ಟೆ ಕೂಡ ಹಸಿತಾ ಇದೆ. ಬೆಳಿಗ್ಗೆ ತಿಂದಿದ್ದು ಈ ನಡುವೆ ಮಧ್ಯಾಹ್ನ ಊಟನೇ ಮಾಡ್ತಾಯಿಲ್ಲ. ಸೊ ಬೆಳಿಗ್ಗೆ ಒನ್ ಟೈಮ್ ತಿಂದುಬಿಟ್ಟು ಮತ್ತು ಇವಾಗ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಕೋಬೇಕು. ಇಲ್ಲಾಂದರೆ ನಾನು ಊಟ ಮಾಡಿಬಿಟ್ರೆ ಮತ್ತೆ ನಿದ್ದೆ ಬಂದುಬಿಡತ್ತೆ, ಮತ್ತು ಏನು ಕೆಲಸ ಮಾಡ್ಕೊಳಕ್ಕೆ ಮೂಡ್ ಬರಲ್ಲ ನಾಳೆ ನಾಳೆ ಅಂದ್ಕೊಂಡು ನನಗೆ ವಿಡಿಯೋನೇ ಸರಿಯಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸಿ ನಾನು ವಿಡಿಯೋ ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ಊಟನ ಮಾಡ್ಕೊಳ್ಳೋದು. ಸೊ ನನ್ನ ರುಟೀನ್ ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವಾ, ತುಂಬಾ ಲೈಕ್ ಮಾಡಿ ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ವಿಡಿಯೋ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ನನಗೆ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಪೂರ್ತಿ ವ್ಲಾಗ್ಸು ನೋಡಿ, ಓಕೆನಾ. ಇನ್ನೇನು ಮೊನ್ನೆ ಭಾನುವಾರ ಚಿಕನ್ದು ಮಾಡಿದ್ವಲ್ವ, ಸೊ ಅದೇ ಇತ್ತು. ಮತ್ತು ಚಪಾತಿ ಮಾಡಿಕೊಂಡು ಸೊ ಚಪಾತಿ ಎಲ್ಲರೂ ಒಂದೊಂದು ಕೆಲಸನ ಮಾಡಿಕೊಂಡ್ರು. ನನ್ನ ಕೆಲಸನೇ ಸ್ವಲ್ಪ ಕಷ್ಟ ಅನ್ನಿಸ್ತು ಇವತ್ತು ಬಟ್ಟೆಗಳು ವಾಶ್ ಮಾಡ್ಕೊಳ್ಳೋದು. ಹಂಗೂ ಬೇಗ ಬೇಗನೆ ವಾಶ್ ಮಾಡಿ ಮುಗಿಸ್ಬಿಟ್ಟೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ನಿಮಗೆ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಸಿಂಪಲ್ ರುಟೀನೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮನಿ ಪ್ಯಾಂಟ್ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಹೇರ್ ಸ್ವಲ್ಪ ಒಣಗಿಸ್ಬಿಟ್ಟು ಮತ್ತು ನಾನು ಊಟನ ಮಾಡಿ ಸೊ ಮಲ್ಕೊಳ್ಳೋದು ಹಾಗೆ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಮತ್ತೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಸಿಗ್ತೀನಿ ನಿಮಗೆ. ಮತ್ತು ನನ್ನ ಮನಿ ಪ್ಲ್ಯಾಂಟ್ ಕ್ಲೀನಿಂಗು, ಸೊ ನನ್ನ ಈ ರುಟೀನ್ಸ್ಗಳು ನಿಮಗೆ ನಾನು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್.